ಮಾಜಿ ಶಾಸಕ ಮೊಯುದ್ದೀನ್ ಬಾವಾ ಸೋದರ ಮುಮ್ತಾಜ್ ಅಲಿ ನಾಪತ್ತೆ. ಕೋಳೂರು ಬ್ರಿಡ್ಜ್ ಮೇಲೆ ಕಾರು ನಿಲ್ಲಿಸಿ ನಾಪತ್ತೆ. ನದಿಯಲ್ಲಿ ಮುಮ್ತಾಜ್ಗಾಗಿ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ನಿಂದ ಶೋಧ. ಮೂಡ ಸಂಕಷ್ಟದಿಂದ ಹೊರಬರಲು ಸಿದ್ದರಾಮಯ್ಯ ಪ್ರತ್ಯಸ್ತ್ರ. ಸಿದ್ದರಾಮಯ್ಯ ಬೆಂಬಲಕ್ಕೆ ಮತ್ತೆ ಶುರುವಾಗಿದೆ ಅಹಿಂದ ಅಸ್ತ್ರ. ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾವನಾತ್ಮಕ ಮಾತು. ಸೈಬರ್ ವಂಚಕರಿಗೆ ಗರ್ಭಿಣಿಯರು, ಬಾಣಂತಿಯರೇ ಟಾರ್ಗೆಟ್. ಬೆಳಗಾವಿಯಲ್ಲಿ 2 ದಿನದಲ್ಲಿ ಐವರು ಬಾಣಂತಿಯರಿಗೆ ವಂಚನೆ. 84,000ಕ್ಕೂ ಅಧಿಕ ಹಣ ವಂಚನೆ ಮಾಡಿದ ಖದೀಮರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರು. ಸಿಎಂ ವಿರುದ್ಧ ಮತ್ತೊಂದು ದೂರು ನೀಡಿದ ಸ್ನೇಹಮಯಿ ಕೃಷ್ಣ. ಲೋಕಾಯುಕ್ತ ಎಸ್ಪಿಗೆ ವಾಟ್ಸ್ಆಪ್ ಮೂಲಕ ಕಂಪ್ಲೇಂಟ್. ಮಲ್ಲಿಕಾರ್ಜುನ ಖರ್ಗೆ ನಮ್ಮ ಪಕ್ಷದ ಅಧ್ಯಕ್ಷರು. ಮಲ್ಲಿಕಾರ್ಜುನ ಖರ್ಗೆ ಅವರ ಭೇಟಿಗೆ ವಿಶೇಷ ಅರ್ಥ ಕಲ್ಪಿಸುವ ಅಗತ್ಯವಿಲ್ಲ, ಡಿಸಿಎಂ dk shivakumar ಹೇಳಿಕೆ.